Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 34. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಹುಪ್ಪು ಮೇಲೆ ಮಾಡಿ ತಾನೇ ಅವಳ ಪಕ್ಕ ಸರಿದು ಅವಳ ಕೈ ತನ್ನ ಕೈಗೆ ತಗೊಂಡು ಗಮನ ಎಲ್ಲಿಟ್ಕೊಂಡು ಕೆಲಸ ಮಾಡ್ತೀಯಾ ಎಂದು ಅವಳ ಸುಟ್ಟ ಬೆರಳು ನೋಡುತ್ತಾ ಎಷ್ಟು ಡೀಪಾಗಿ ಸುಟ್ಟಿದೆಯೇ ನೋಡು ಎಂದು ತಾನು ತಂದಿದ್ದ ಆಯಿಂಟ್ಮೆಂಟ್ ಹಚ್ಚುತ್ತಾ ಉಫ್ ಎಂದು ತನ್ನ ಬಾಯಿಂದ ಗಾಳಿ ಊದುತ್ತಿದ್ರೆ ಇಂದು ಗಂಟಕ್ಕಿದ್ದ ಹುಪ್ಪು ಸಡಿಲವಾಗಿ ಅಗಸ್ತ್ಯನ ಮುಖನ ನೋಡ್ತಿದ್ಲು. ಮುಂದೆ ಅಗಸ್ತ್ಯ ಇಂದುನ ಕೇರ್ ಮಾಡುತ್ತಾ, ನೋಡು ಯಾವಾಗಲೂ ಕೈಗೆ ಪೆಟ್ಟು ಮಾಡ್ಕೊಳ್ಳೋದು ಇಲ್ಲ ಹೀಗೆ ಗಾಯ ಮಾಡ್ಕೊಳ್ಳೋದೆ ಆಯ್ತಲ್ಲ ನಿಂದು, ವೆರಿ ಬ್ಯಾಡ್ ಗರ್ಲ್. ಹಿಂಗೆ ಮಾಡೋಕೆ ಕಷ್ಟ ಅಂದರೆ ಹೇಳಬೇಕು, ಅದ್ಬಿಟ್ಟು ಮನಸ್ಸು ಸರಿ ಇಲ್ಲದೆ ಇದ್ದಾಗ ಏನೇನೋ ಮಾಡೋಕ್ಕೆ ಹೋದರೆ ಆಗ ಹೀಗೆ ಆಗೋದು ಎಂದು ಅವಳ ಕೈಗೆ ಆಯಿಂಟ್ಮೆಂಟ್ ಹಾಕಿ ಮುಗಿಸ್ದ. ಇಂದು ಅವನ ಕಾಳಜಿ ಮಾತಿಗೆ ಮೆಲ್ಲಗೆ thanks ಎಂದವಳ ಕಣ್ಣು ಹೋಗಿದ್ದು ಅವನ ಕುತ್ತಿಗೆ ಮೇಲೆ. ಅಗಸ್ತ್ಯ ಫ್ರೆಶ್ ಆಗಿದ್ರಿಂದ ಆ ಮಾರ್ಕ್ ಉಳಿದಿರಲಿಲ್ಲ. ಆದರೆ ಇಂದು ಅದನ್ನು ತಿಳ್ಕೋಬೇಕು ಎಂದು ಅದು ನಿಮ್ಮ ಶರ್ಟ್ ಮೇಲೆ ಇರುವೆ ಹೋಗ್ತಿದೆ ಎಂದಳು. ಅಗಸ್ತ್ಯ ತಕ್ಷಣ ಇರುವೆನಾ ಎಂದು ಅದೆಲ್ಲಿಂದ ಬಂತು ಎಂದು ತನ್ನ ಭುಜದ ಮೇಲೆ ಕೊಡುದ. ಇಂದು ಅದು ಕಾಲರ್ ಕಾಲರ್ ಎಂದವಳು ಆ ಕಡೆ ತಿರುಗಿ ಎಂದಳು. ಅಗಸ್ತ್ಯ ಹಿಂದೆ ತಿರುಗಿ ಕೂತ. ಇಂದು ಕೈ ಸೀದಾ ಹೋಗಿದೆ ಅಗಸ್ತ್ಯನ ಕಾಲರ್ಗೆ. ಇಂದು ಅವನ ಕಾಲನ್ನ ನಿಧಾನಕ್ಕೆ ಸರಿಸಿ ನೋಡಿ ಹುಪ್ಪು ಗಂಡಿಗೆ ಎಲ್ಲ ಫ್ರೆಶ್ ಆದ್ಮೇಲೆ ಹೋಗಿದೆ ಎಂದು ಯಾರ್ಯಾರ ಹತ್ರ ಮುತ್ತು ಇಸ್ಕೋತಾರೋ ಛೇ ಎಂದವಳಿಗೆ ಯಾಕೋ ಅಸಮಾಧಾನ. ಅದೇ ಬೇಸರದಲ್ಲಿ ಅವನಿಂದ ಸರಿದು ಎದ್ದು ನಿಂತ ಹುಡುಗಿ ಹೋಯ್ತು ಎಂದು ಹೊರಗೋಗೋಕೆ ನೋಡ್ತಾಳೆ. ಅಗಸ್ತ್ಯ thanks ಎಂದ. ಇಂದು ಅವನು ಮೊದಲೆಲ್ಲ ಈ thanks ಸಾರಿ ಕೇಳಬೇಕಾದ್ರೆ ಅದೆಷ್ಟು ಕಷ್ಟಪಡ್ತಾನೆ ಅಂತ ಕಣ್ಣಾರೆ ನೋಡಿದ್ರಿಂದ ಈಗ ಆಶ್ಚರ್ಯ ಆಗ್ತಾಳೆ. ಅಗಸ್ತ್ಯ ಕೆಲಸದವರಿಗೆ ಹೇಳಿ ಮೊದಲು ಈ ಕಬೋರ್ಡ್ ಕ್ಲೀನ್ ಮಾಡಿಸ್ಬೇಕು ಎಂದುಕೊಂಡವನು ಇಂದು ಹೊರಗೋದ ಮೇಲೆ ತಾನು ಕೆಳಗೋಗಿ ಕೆಲಸದವರಿಗೆ ಹೇಳ್ದ. ಅವರು ಸರಿ ಎಂದವರು ಅವನ ಪೂರ್ತಿ ಕಬೋರ್ಡ್ ಚೆಕ್ ಮಾಡಿದ್ರು ಒಂದು ಇರುವೆ ಇರಲಿ, ಒಂದು ಧೂಳಿನ ಕಣ ಕೂಡ ಸಿಗ್ಲಿಲ್ಲ. ಕಾರಣ ಇಂದು ತನ್ನ ರೂಮ್ನ ತುಂಬಾ ಕ್ಲೀನಾಗಿ ಇಟ್ಟಿದ್ಲು. ಅಗಸ್ತ್ಯ ಅದೇ ಬಂದು ಇರುವೆ ಎಂದು ಯೋಚಿಸ್ದ. ಇಂದು ಅಗಸ್ತ್ಯ ಕೇಳಿದಾಗೆ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಕೂಡ ಹಿಡಿದು ಬಂದು ಅಗಸ್ತ್ಯ ಕೆಲಸದವ್ರ ಕೈಯಲ್ಲಿ ಇಡೀ ರೂಮ್ ಹುಡುಕಿಸ್ತಿದ್ದ.
ಅನವಶ್ಯಕವಾಗಿ ತಾನು ಹೇಳಿದ ಒಂದು ಮಾತಿಗೆ ಹೀಗೆ ಕೆಲಸದವರು ಸಫರ್ ಆಗ್ತಿದ್ರು. ಅದನ್ನು ನೋಡಿದ ಇಂದು, ಛೇ, ನನ್ನ ಒಂದು ಸುಳ್ಳಿನಿಂದ ಇಷ್ಟೆಲ್ಲ ಕೆಲಸದವ್ರಿಗೆ ತೊಂದರೆ ಆಯಿತು ಎಂದು ಮನದಲ್ಲೇ ಸಾರಿ ಕೇಳಿ, ಸಾಕು ಹೋಗಿ ಇಲ್ಲಿಂದ, ನಾನು ನೋಡ್ಕೋತೀನಿ ಎಂದಳು ಕೆಲಸದವ್ರ ಬಳಿ. ಅಗಸ್ತ್ಯ, ಇಂದು ಇರು, ಎಲ್ಲಾದರೂ ಇದ್ರೆ ಹೋಗುತ್ತೆ ಎಂದನು. ಇಂದು ನೀವು ಹೋಗಿ ಎಂದು ಕೆಲಸದವ್ರನ್ನ ಹೊರಗೆ ಕಳಿಸಿ, ಎಲ್ಲೋ ನನ್ನಿಂದ ನಿಮ್ಮ ಮೇಲೆ ಬಂದಿರಬೇಕು, ಯಾಕಂದರೆ ನನ್ನ ತಲೆಯಲ್ಲಿ ಇರುವ ಹೂವಲ್ಲಿ ಇರುವೆ ಇರುತ್ತೆ ಎಂದಳು. ಅಗಸ್ತ್ಯ ಅವಳ ತಲೆಯಲ್ಲಿರುವ ಹೂವನ್ನು ಗಮನಿಸಿ ಮನದಲ್ಲೇ ನಾಳೆಯಿಂದ ಈ ಹೂವು ಬೇಡ, ಬೇರೆ ಹೂವು ಹಾಕಿಸ್ಬೇಕು ಎಂದು ನುಡಿದುಕೊಂಡು ಸುಮ್ಮನಾದ. ಇಂದು ಅವನಿಗೆ ಸ್ನ್ಯಾಕ್ಸ್ ಮತ್ತು ಕಾಫಿ ಕೊಟ್ಟು ಎಂದಿನಂತೆ ತನ್ನ ಅತ್ತೆಗೆ ಜೊತೆಯಾದಳು. ಅಗಸ್ತ್ಯ ನೆಕ್ಸ್ಟ್ ಡೇ ಹೂ ಹಾಕೋರಿಗೆ ಸೇವಂತಿಗೆ ಬೇಡ, ಮಲ್ಲಿಗೆ ಹೂ ಹಾಕಿ ಪೂಜೆಗಾದ್ರೂ ಅಷ್ಟೇ ಎಂದು ಬೆಳಗ್ಗೆನೇ ಎದ್ದು ಪ್ರತಿನಿತ್ಯ ಹೂವು ಕೊಡ್ತಿದ್ದ ಹೂವಿನ ಹೆಂಗಸಿಗೆ ಈ ಮಾತನ್ನ ಹೇಳ್ತಿದ್ದ. ಅದನ್ನ ನೋಡಿದ ಸ್ವರ್ಣ ಅವರು ಯಾಕೋ ಎಂದು ಪ್ರಶ್ನೆ ಮಾಡಿದ್ರೆ ಅವನ ಉತ್ತರ ಅದರಲ್ಲಿ ಇರುವೆ ಇರುತ್ತೆ, ಕಚ್ಚಲ್ವಾದು ಎಂದು ಅಲ್ಲಿಂದ ಹೋಗ್ತಾರೆ. ಸ್ವರ್ಣ ಅವರು ಅಂತೂ ನನ್ನ ಮಗ ಸರಿಯಾದ, ಮೊದಲಾದ್ರೆ ಬರೀ ಶುಭ ಮಾತೆ ಅವಳ ಇಷ್ಟನೇ, ಬಟ್ ಇವನ ಇಷ್ಟ ಕಷ್ಟ ಎಲ್ಲ ದೂರದ ಮಾತಾಗಿತ್ತು ಈಗ ಎಂದು ಅವರ ಮುಖದಲ್ಲಿ ನಗು ಮೂಡಿದೆ. ಹೀಗೆ ದಿನ ಕಳೆದಂತೆ ಅಗಸ್ತ್ಯನಿಗೆ ಅರಿವಿಗೆ ಬಾರದೆ ಅವನು ಹೆಣ್ಣಿನ ಜೊತೆ ಇದ್ದ ಅನ್ನೋ ಥರ ಕೆಲವು ಸಾಕ್ಷಿಗಳು ಹಿಂದು ಕಣ್ಣಿಗೆ ಬೀಳುತ್ತೆ. ಅವನ ಕಾಲರ್ನಲ್ಲಿ ಲೇಡೀಸ್ ಪರ್ಫ್ಯೂಮ್, ಅವನ ಶರ್ಟ್ನಲ್ಲಿ ಲೇಡೀಸ್ ಕೂದಲು, ಹೀಗೆ 3 ದಿನ ಇಂದು ಕಣ್ಣಿಗೆ ಕೊಂಡು. ಅದಕ್ಕೆ ತಕ್ಕನಂತೆ ಅಗಸ್ತ್ಯ ಕೂಡ ಆಗಾಗ ಇಂದು ಜೊತೆ ತುಂಬ ಸಲಿಗೆಯಿಂದ ನೋಡ್ಕೊಳ್ಳೋನು. ಅವತ್ತು ಹಾಗೆ ಅಗಸ್ತ್ಯ ಮನೆಗೆ ಬಂದು ಫ್ರೆಶ್ ಆಗಿ ತುಂಬ ತಲೆನೋವು ಎಂದು, ಇಂದು ಸ್ವಲ್ಪ ತಲೆಗೆ ಬಾಂಬ್ ಹಾಕ್ತೀಯಾ ಎಂದವನು ಅವಳ ಮಡಿಲಿಗೆ ಸೀದಾ ಮಲಗ್ದ. ಇಂದುಗೆ ಸ್ವಲ್ಪ ಇರಿಸು ಮುರಿಸಾದ್ರೂ ಕಷ್ಟಪಟ್ಟು ಸಹಿಸಿದ್ರು ಅಗಸ್ತ್ಯ ಮಾತ್ರ ಹಾಯಾಗಿ ಇಂದು ಮಡಿಲಲ್ಲಿ ಸ್ವಲ್ಪ ಸಮಯ ನಿದ್ದೆ ಮಾಡಿದ್ದ. ಇಂದು ಆದಷ್ಟು ಅವನಿಂದ ಎಷ್ಟೇ ದೂರ ಇರಬೇಕು ಅಂದುಕೊಂಡ್ರು ಒಂದಿಲ್ಲ ಒಂದು ವಿಷಯಕ್ಕೆ ಅಗಸ್ತ್ಯ ಇಂದುನೇ ಬರುವಂತೆ ಮಾಡ್ತಿದ್ದ. ಅಂದು ಅಗಸ್ತ್ಯ ಮನೆಗೆ ಬಂದಿದ್ದು ಸ್ವಲ್ಪ ಲೇಟ್ ಆಗಿತ್ತು, ಅದು ಕೂಡ ಡ್ರಿಂಕ್ಸ್ ಮಾಡ್ಕೊಂಡು ಬಂದಿದ್ದ. ಹಿಂದು ಎಂದಿನಂತೆ ಅವನಿಗಾಗಿ ಕಾದಿದ್ಲು. ಅವನು ತೂರಾಡುತ್ತಾ ಬಂದವನು ಹಿಂದು ಮುಖ ನೋಡಿ, ಹಿಂದು ನನ್ನ ವೈಫ್ ಎಂದವನು ನೇರವಾಗಿ ಅವಳ ಭುಜದ ಆಸರೆ ವಹಿಸಿ, ನಾನು ಸ್ವಲ್ಪ ಜಾಸ್ತಿ ಡ್ರಿಂಕ್ಸ್ ಮಾಡಿದ್ದೀನಿ ಎಂದ. ಇಂದು ಬೇರೇನು ಮಾತಾಡದೆ ಅವನನ್ನ ರೂಮ್ಗೆ ಕರ್ಕೊಂಡೋಗಿ ಮಲಗಿಸಿದ್ಲು. ಅಗಸ್ತ್ಯ ಹೋಗುತ್ತಿದ್ದವಳ ಕೈ ಹಿಡಿದು, ಹಿಂದು ಹೊಟ್ಟೆ ಹಸಿವಾಗ್ತಿದೆ, ಏನೂ ತಿಂದಿಲ್ಲ ಎಂದ ಪಾಪದ ಮುಖ ಮಾಡಿ.
ಇಂದು ಅವನ ಮುಖ ನೋಡಿ ಬಂದೆ ಎಂದು ಕೆಳಗೋಗಿ ಊಟ ತಂದು ಊಟ ಮಾಡಿ ಎಂದರೆ ಮತ್ತೊಮ್ಮೆ ಅಗಸ್ತ್ಯ ಹುಡುಗಿ ಕೈ ಹಿಡಿದು ನೀನೇ ತಿನ್ಸು ಎಂದ. ಇಂದು ಬೇರೆ ವಿಧಿ ಇಲ್ಲದೆ ಸರಿ ಎಂದು ಸ್ಪೂನಲ್ಲಿ ಊಟ ತಿನ್ನಿಸ್ತಿದ್ರೆ ಅವನ ಕಣ್ಣು ಮಿಟುಕಿಸದೆ ಇಂದುನೇ ನೋಡುತ್ತಾ ಅವನಿಗೆ ಅರಿವಿಗೆ ಬಾರದಂತೆ ಇಂದು ಅತಿ ಸಮೀಪದಲ್ಲಿ ಮುಖ ತಂದ. ಅದನ್ನು ನೋಡ್ತಾ ಇಂದುಗೆ ತುಂಬ ಇರಿಟೇಟ್ ಆಗ್ತಿತ್ತು. ಇಂದು ಊಟ ತಿನ್ನಿಸಿ ಪ್ಲೇಟ್ ತಗೊಂಡು ಹೋಗಿ ಇಟ್ಟು ಬಂದ್ರೆ ಅಗಸ್ತ್ಯ ಹೋಗಿ ಇಂದು ಬೆಡ್ ಮೇಲೆ ಮಲಗಿದ್ದ. ಇಂದು ಈ ಕುಡುಕರ ಸವಾಸ ಮನಸ್ಸಿಗೆ ಸಂಕಟ ಎಂದುಕೊಂಡು ಅಗಸ್ತ್ಯನ ಎಬ್ಸೋಕೆ ಎದ್ದೇಳಿ ಎಂದು 2 ಬಾರಿ ಕರೆದು ಸಾಕಾಗಿ ರೀ ಎದ್ದೇಳಿ ಎಂದ ಇಂದು ಅಗಸ್ತ್ಯನ ಕೋಟ್ ಹಿಡಿದ್ರೆ ಅಗಸ್ತ್ಯ ಅವಳ ಕೈ ಹಿಡಿದು ಅವನ ಮೇಲೆ ಎಳೆದುಕೊಂಡು ಬಾ ಇಂದು, ಇಬ್ರು ಇಲ್ಲೇ ಮಲ್ಗೋಣ ಎಂದ. ಇಂದು ಕಣ್ಣನ್ನ ದೊಡ್ಡದಾಗಿ ಅಗಲಿಸಿ ಬಿಡಿ ಎಂದು ತನ್ನ ಕೈ ಬಿಡಿಸ್ಕೊಳ್ಳೋಕೆ ನೋಡುವ ಹುಡುಗಿ ಕೈ ಅಗಸ್ತ್ಯನ ಹಿಡಿತಕ್ಕೆ ನೋವಾಗುವಂತಾಗಿತ್ತು. ಅಗಸ್ತ್ಯ ಇಂದುನ ಎಳೆದು ಬೆಡ್ ಮೇಲೆ ಉರುಳಿಸಿ ನನ್ನ ವೈಫ್ ಎಂದವನು ಸೀದಾ ಅವಳ ನಡುವಿನ ಮೇಲೆ ತಲೆ ಇಟ್ಟ. ಅವನ ತುಟಿ ಇಂದು ಬರಿದಾದ ನಾಭಿ ಸೋಕಿ ಮೈಯೆಲ್ಲ ಬೆವರುವಂತಾಗಿ ಹುಡುಗಿ ಎದ್ದೇಳಿ ಮೇಲೆ ಎಂದು ಅವನನ್ನ ಅರೆ ಸಾಹಸ ಮಾಡಿ ದೂರ ತಳ್ಳಿದ್ಲು. ಇಂದು ತಳ್ಳಿದ ರಭಸಕ್ಕೆ ಅಗಸ್ತ್ಯ ಸೀದಾ ನೆಲಕ್ಕೆ ಬಿದ್ದು ಸ್ವಲ್ಪ ಹಿಂದಿನ ತಲೆಗೆ ಪೆಟ್ಟಾಗಿ ಎಂದು ನೋವಲ್ಲಿ ತಲೆ ಹಿಡಿದು, ಹೇ ನೀನೇನು ರಾಕ್ಷಸಿನ, ಏನೋ ಎಂಟಿ ಅಂತ ಹತ್ರ ಬಂದ್ರೆ ಈಗೆಲ್ಲ ನೋವು ಮಾಡ್ತೀಯ? ಮದುವೆ ಆಗಿ 4 ತಿಂಗಳು ಕಳೀತು, ಇಷ್ಟು ದಿನ ಬೇಕಾ ನಿನಗೆ ಟೈಮ್? ನಾನೇನೋ ಹುಡುಗಿ ಸಾಫ್ಟ್ ಅನಿಸುತ್ತೆ ಅಂತ ಸುಮ್ಮನಾದ್ರೆ ಇಷ್ಟು ನೋವು ಮಾಡ್ತೀಯ? ಅಷ್ಟಕ್ಕೂ ನಾನೇನು ಯಾರು ಮಾಡಿದ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿ ಬಯಸಿದ್ದೆ ತಪ್ಪಾ ಎಂದ. ಇಂದುಗೆ ಅವನ ಮಾತು ಕೇಳಿ ಕೋಪ ಅಳು ಉಕ್ಕಿ ಬಂದ್ರು ಅವನು ಮುಂದೆ ಹೇಳದೆ ಪ್ಲೀಸ್ ಇಲ್ಲಿಂದ ಹೋಗಿ ಎಂದಳು ಕೂಲಾಗಿ. ಬಟ್ ಅಗಸ್ತ್ಯ ಏನೋ ಮಾತಾಡುವ ಮುನ್ನ ಅವರಿಬ್ಬರ ಕೊಸರಾಟದಲ್ಲಿ ಇಂದು ಸೆರಗು ತುಸು ಜಾರಿ ಅವಳ ಎದೆ ಭಾಗ ಅಗಸ್ತ್ಯನ ಕಣ್ಣಿಗೆ ಬಿತ್ತು. ಆದ್ರೆ ಅಗಸ್ತ್ಯ ಕಣ್ಣು ಮುಚ್ಚದೆ ಅವಳ ಕಡೆನೇ ನೋಡುದು ನೋಡಿದ ಇಂದು ಒಮ್ಮೆ ತನ್ನ ನೋಡ್ಕೊಂಡು ಕೋಪದಲ್ಲಿ ಚೂ ಎಂದು ಅವನ ಮೇಲೆ ಪಿಲ್ಲೋದಲ್ಲಿ ಒಡೆಯೋ ಹುಡುಗಿ 2-3 ಏಟು ತಿಂದ ಅಗಸ್ತ್ಯ ಇಂದು ಕೈ ಹಿಡಿದು ಅವಳನ್ನ ಅನುಮತ್ತಾಗಿ ಬೆಡ್ ಮೇಲೆ ಮಲಗಿಸಿ ಅವಳ ಕೊರಳಿಗೆ ಮುತ್ತಿಟ್ಟ. ಇಂದು ಅವನ ಬಾಯಿಂದ ತನ್ನ ಕೈ ಅಡ್ಡ ಇಟ್ಟು ನೋ ಎಂದು ಅವನನ್ನ ದೂರ ಇಡ್ತಿದ್ಲು. ಆದ್ರೆ ಕುಡಿದ ಮತ್ತಲ್ಲಿರುವ ಅಗಸ್ತ್ಯನ ಉಸಿರಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಿತ್ತು ಕ್ಷಣ ಕ್ಷಣಕ್ಕೂ. ಅವನ ಕುಡಿದ ಮದ್ರೆ ಅವನನ್ನ ಇನ್ನಷ್ಟು ಹಿಂದೂ ಕಡೆ ವಾಲುವಂತೆ ಪ್ರೇರೇಪಿಸಿತು. ಹಿಂದೂ ಮಗನ ಹೊತ್ತಿ ಹಿಡಿದವ ಅವಳ ತುಟಿಗೆ ತುಟಿ ಸೋಕಿಸೋಕೆ ನೋಡುವ ಹುಡುಗನನ್ನ ತನ್ನ ಮಂಡಿಯನ್ನು ಬಳಸಿ ಹಿಂದೂ ಅಗಸ್ತ್ಯನಿಗೆ ಜಾಡಿಸಿ ಒದ್ದು ಕೆಳಗೆ ಬೀಳಿಸಿದ್ಲು. ಅಗಸ್ತ್ಯ ಮತ್ತೊಮ್ಮೆ ತನ್ನ ಹಿಂದೆಲೆಗೆ ಪೆಟ್ಟು ಮಾಡಿಕೊಂಡಾಗ ಹಿಂದೂ ಅಲ್ಲಿಂದ ಎದ್ದು, ನೀ ಏನು ಮನುಷ್ಯನ ಮೃಗನ? ಇಷ್ಟ ಇಲ್ಲದ ಹೆಣ್ಣಿನ ಜೊತೆ ನಡ್ಕೊಳ್ಳೋ ರೀತಿನ ಇದು? ಅದಕ್ಕೆ ಹೇಳೋದು ನಿಮ್ಮಂಥ ಸೆಕೆಂಡ್ ಹ್ಯಾಂಡ್ ಗಂಡಗಳನ್ನ ಮದುವೆ ಆಗ್ಬಾರ್ದು ಅಂತ, ಛೇ ಎಂದು ಕೋಪದಲ್ಲಿ ಅಲ್ಲಿಂದ ಹೋಗುತ್ತಿದ್ದವಳ ಕೈ ಅಗಸ್ತ್ಯನ ಕೈ ಸೇರಿತ್ತು. ಅಗಸ್ತ್ಯನ ಕೋಪ ನತ್ತಿಗೇರಿದೆ. ಹಿಂದುನ ಅವನು ಎಳೆದು ಗೋಡೆಗೆ ಒತ್ತಿಡಿದು, ಏನೇ ಅಂದೆ ಎಂದ ಕೋಪದಲ್ಲಿ. ಹಿಂದು ತುಸು ಕಷ್ಟಪಟ್ಟು ತನ್ನ ಹಿಂದೆಲೆ ಗೋಡೆಗೆ ಒತ್ತಿ ನೋವಾಗದನ್ನು ಸಹಿಸುತ್ತಾ, ಬಿಡಿ ನನ್ನ ಎಂದಳು. ಅಗಸ್ತ್ಯ, ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಅಂತೀಯಾ? ಹಾಗನ್ನೋಳು ಯಾಕೆ ಮದುವೆ ಆದೆ ನನ್ನ? ಸರಿಯಾಗಿ ನೋಡ್ಕೊಂಡಿದ್ಯಾ ನಿನ್ನ ನೀನು ಎಂದವನು ಹಿಂದುವಿನ ಮೇಲಿಂದ ಕೆಳಗೆ ಒಮ್ಮೆ ಕೈ ತೋರಿಸಿ, ಹ್ಯಾಗ ಹ್ಯಾಂಗರ್ನಲ್ಲಿ ನೀನು ಸುಂದರಿ ಅನ್ನಿಸ್ತೀಯ? ಸ್ಕೆಲಿಟನ್ಗೆ ಸ್ಕಿನ್ ಅಂಟಿಸಿದ ರೀತಿ ಇದೆ. ನಿನ್ನ ನಾನು ಒಪ್ಪಿ ಮದುವೆ ಆಗಿರೋದೇ ಹೆಚ್ಚು ಕಣೆ. ಅಷ್ಟಕ್ಕೂ ನನ್ನ ಮದುವೆ ಆಗಿದ್ದೆ ನಮ್ಮ ಅಮ್ಮ ಹೋದ್ಮೇಲೆ ನನ್ನ ಮನೆ ಕೆಲಸ ಮಾಡಿಕೊಂಡು ಬಿದ್ದಿರ್ಲಿ ಅಂತ. ಏನೋ ಪಾಪ ಹೆಂಡ್ತಿ ತುಂಬ ಸೇವೆ ಮಾಡ್ತೀಯಾ ಅಂತ ಕರುಣೆ ತೋರಿ ನಿನ್ನ ಸ್ಕೆಲಿಟನ್ ದೇಹ ನೋಡಿ ಸ್ವಲ್ಪ ಸ್ವಲ್ಪ ಟೆಂಪ್ಟ್ ಆದೆ. ಅದಕ್ಕೆ ನೀನೇನು ದೊಡ್ಡ ತ್ರಿಪುರ ಸುಂದರಿ ಅನ್ನೋ ಫೀಲ್ನಲ್ಲೇ ಇದೀಯಾ? ಮುಖ ನೋಡ್ಕೊಂಡಿದ್ಯಾ? ಸೀದೋಗಿರೋ ಬದನೆಕಾಯಿ ಥರ ಇದೆ, ಒಳ್ಳೆ ಕಬಿ ಕಬಿ ಥರ ಇದೆಯಾ ಎಂದ ಉಪ್ಪು ಕಂಟಕಿ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.